ಇವತ್ತು ಇಂಟರ್ನ್ಯಾಷನಲ್ ಡೇ ಆಫ್ ಎಜುಕೇಶನ್, ಅಂತಾರಾಷ್ಟ್ರೀಯ ಶಿಕ್ಷಣ ದಿನ. ಜಾಗತಿಕ ಶಾಂತಿ, ಸೌಹಾರ್ದತೆ, ಅಭಿವೃದ್ಧಿಯನ್ನು ಕಾಪಾಡುವ ನಿಟ್ಟಿನಲ್ಲಿ 2018ರಿಂದ ಈಚೆಗೆ UNESCO international day of education ಅನ್ನ ಆಚರಣೆ ಮಾಡುತ್ತೆ. ಸೊ ಈ ದಿನದ ಉದ್ದೇಶ ಏನಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೂ ಕೂಡ ಲಿಂಗ ಅಸಮಾನತೆಯನ್ನ ಮೀರಿ ಶಿಕ್ಷಣ ನೀಡಬೇಕು. ಜೊತೆಗೆ ಯಾವುದೇ ಹೊಸ ತಂತ್ರಜ್ಞಾನ ಆವಿಷ್ಕಾರ ಆದಾಗ ಅದು ಧನಾತ್ಮಕವಾಗಿ ಪ್ರಯೋಗ ಆಗಬೇಕು ಅನ್ನೋದು. ನಮ್ಮಲ್ಲಿ ಈಗ ನೀವು ಗಮನಿಸ್ತಾ ಇದ್ರೆ ಇತ್ತೀಚಿನ ವಿಚಾರದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ಸದ್ದು ಮಾಡ್ತಿರೋದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಅದರ ಆವಿಷ್ಕಾರಗಳಾಗಿರಬಹುದು, ಅವಕಾಶಗಳನ್ನ ಸಮರ್ಪಕವಾಗಿ ಬಳಸ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ದಿನವನ್ನು ಆಚರಣೆ ಮಾಡಲಾಗುತ್ತೆ. ಈ ವರ್ಷದ ಥೀಮ್ ಕೂಡ ಇದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕುರಿತಾಗಿ. ಯಾವುದೇ ಒಂದು ಆವಿಷ್ಕಾರಗಳಾದಾಗ ಅದನ್ನು ಸಮರ್ಪಕವಾಗಿ ನಿಭಾಯಿಸುವಂತಹ ಶಕ್ತಿ ಶಿಕ್ಷಣ ಕ್ಷೇತ್ರದಲ್ಲಿ ಆಗ್ಲಿ ಅನ್ನೋದು ಈ ದಿನದ ಉದ್ದೇಶ. ಜೊತೆಗೆ ಇವತ್ತು national day of girl child day, ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ. ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕನಿಟ್ಟು ತೂಗಿದಾಕೆ ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಅಂತ ನಾವು ಹೆಣ್ಣನ್ನ ಹೊಗಳ್ತೀವಿ. ಆದ್ರೆ ಬಾಲ್ಯದಿಂದಲೂ ಕೂಡ ಹೆಣ್ಣು ಕಷ್ಟಪಡುವಂತಹ ಸಂಕೋಲೆಗಳಾಗಿರಬಹುದು, ಅಸಮಾನತೆ ಆಗಿರಬಹುದು, ಶಿಕ್ಷಣದ ಕೊರತೆ ಆಗಿರಬಹುದು, ಅಪೌಷ್ಟಿಕತೆ ಆಗಿರಬಹುದು, ಇದೆಲ್ಲದನ್ನ ಮೀರಿ ನಡಿಬೇಕನ್ನುವಂತಹ ನಿಟ್ಟಿನಲ್ಲಿ 2008ರಿಂದ ಈಚೆಗೆ ಹೆಣ್ಣು ಮಕ್ಕಳ ದಿನವನ್ನು ಆಚರಣೆ ಮಾಡಲಾಗುತ್ತೆ. ಹೆಣ್ಣು ಮಕ್ಕಳಿಗೂ ಕೂಡ ಉತ್ತಮವಾದ ಶಿಕ್ಷಣ ಸಿಗಬೇಕು, ಪೌಷ್ಟಿಕವಾದ ಆಹಾರವನ್ನು ಪಡೆಯುವಂತಾಗಬೇಕು, ಜೊತೆಗೆ ಪ್ರಸವ ಪೂರ್ವ ಲಿಂಗ ಪರೀಕ್ಷೆಯನ್ನು ಮಾಡೋದು ತಪ್ಪಿಸ್ಬೇಕು. ಜೊತೆಗೆ 14ರಿಂದ ಕೆಳ ವಯಸ್ಸು, ನಾವೇನ್ ಹೇಳ್ತೀವಿ, ಯಾರಾದ್ರೂ ಕರೆಕ್ಟಾಗಿ ಅವರಿಗೆ ಶಿಕ್ಷಣಕ್ಕೆ ಒಳಪಡಿಸದೇ ಇದ್ದಾಗ ಅವ್ರನ್ನ ಬಾಲಕಾರ್ಮಿಕರು ಅಂತ ನಾವು ಕರಿತೀವಿ. 14 ವರ್ಷದ ತನಕ ಪ್ರತಿಯೊಂದು ಹೆಣ್ಣು ಮಗುವಿಗೆ ಕೂಡ ಗಂಡು ಮಗುವಿನಂತೆಯೇ ಶಿಕ್ಷಣ ಸಿಗಬೇಕು. ನಾವಿವತ್ತು ಆವಿಷ್ಕಾರಗಳಲ್ಲಾಗಿರ್ಬಹುದು, ತಂತ್ರಜ್ಞಾನಗಳಾಗಿರ್ಬಹುದು, ವಿಜ್ಞಾನದಲ್ಲಾಗಿರ್ಬಹುದು, ರಾಜಕೀಯ ಕ್ಷೇತ್ರದಲ್ಲಾಗಿರ್ಬಹುದು, ಹೆಣ್ಣು ಕೂಡ ಗಂಡಿನಷ್ಟೇ ಸಮರ್ಪಕವಾಗಿ ಮುಂದೆ ಹೋಗಿರುವಾಗ ಈಗ ಅಸಮಾನತೆ ಸಲ್ಲಬಾರದು ಅನ್ನೋದು ಈ ದಿನದ ಉದ್ದೇಶ. ಹಾಗಾಗಿ national day of girl child day ಇಂದ ತಾವು ಕೂಡ ಮಕ್ಕಳಲ್ಲಿ, ಜೊತೆಗೆ ಹೆಣ್ಣು ಮಕ್ಕಳಲ್ಲಿ ಅರಿವು ಮೂಡಿಸಿ ಶಿಕ್ಷಣವನ್ನ ನೀಡಿ. ಇವತ್ತು ನಮ್ಮ ಚಿತ್ರ ಸಾಹಿತಿ ಜಯಂತ್ ಕಾಯ್ಕಿಣಿಯವರ ಹುಟ್ಟುಹಬ್ಬ. ಪ್ರಾಯಶಃ ನಮ್ಮ ನಿಮ್ಮ ಕಾಲೇಜು ದಿನಗಳು ತುಂಬಾನೇ ಸೌಂದರ್ಯವಾಗಿ ಮೂಡಿಬಂದು ಅನ್ನೋದಕ್ಕೆ ಜಯಂತ್ ಕಾಯ್ಕಿಣಿಯವರ ಅದೆಷ್ಟೋ ಪದ್ಯ, ಸಾಲು, ಸಿನಿಮಾ ಗೀತೆಗಳು ಪ್ರಮುಖ ಕಾರಣ. ಚಂದನ ವಾಹಿನಿಯ ಪರವಾಗಿ ಜಯಂತ್ ಕಾಯ್ಕಿಣಿಯವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಜೊತೆಗೆ ಇವತ್ತು ಗಾಯಕ ಅಜಯ್ ವಾರಿಯವರ ಹುಟ್ಟುಹಬ್ಬ. ಸುಮಾರು 10ಕ್ಕೂ ಹೆಚ್ಚು ಭಾಷೆಗಳಲ್ಲಿ ಹಾಡಿರ್ತಾರೆ. ಸೊ ಅವ್ರಿಗೂ ಕೂಡ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನ ಸಲ್ಲಿಸ್ತಾ ಇದ್ದೇವೆ.
ಮೂಡಲ ಮನೆಯ ಮುಸುಕನು ಸರಿಸಿ ಕಂಗಳ ತೆರೆಸಿದೆ ಶುಭೋದಯ. ಮೂಡಲ ಮನೆಯ ಮುಸುಕನು ಸರಿಸಿ ಕಂಗಳ ತೆರೆಸಿದೆ ಶುಭೋದಯ. ಮನಸ್ಸಿನ ಮಾಗನು ಮೆಲ್ಲನೆ ಅರಳಿಸಿ ಚಂದನವನದಲ್ಲಿ ಗಂಧವತಿಯುತ ಹೊಮ್ಮಿಸಿ ಚಿಮ್ಮುವ ಶುಭೋದಯ. ಶುಭೋದಯ ಕರ್ನಾಟಕ, ಶುಭೋದಯ ಕರ್ನಾಟಕ, ಶುಭೋದಯ ಕರ್ನಾಟಕ, ಶುಭೋದಯ ಕರ್ನಾಟಕ.
ನಮಸ್ಕಾರ. ಚಂದನ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಶುಭೋದಯ ಕರ್ನಾಟಕದ ಎರಡನೇ ಆವೃತ್ತಿಗೆ ಅತ್ಯಂತ ಪ್ರೀತಿಯ ಸ್ವಾಗತ. ಕರ್ನಾಟಕ ವಿವಿಧ ಕಲೆಗಳ ತವರು. ನಮ್ಮಲ್ಲಿ ಒಂದೊಂದು ಭಾಗ ಒಂದೊಂದು ಜಿಲ್ಲೆಗೆ ಹೋದ್ರೆ ಒಂದೊಂದು ಕಲೆ ಪ್ರತೀತಿಯಲ್ಲಿರುತ್ತೆ. ಕರಾವಳಿಯ ಗಂಡು